ಗ್ರಾಮಸ್ಥರಿಂದ ಕಳ್ಳನ ಸೆರೆ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರವೆಂದೇ ಖ್ಯಾತಿಯಾಗಿರುವ ಭಾಗ್ಯವಂತಿ ದೇವಿಯ ದರ್ಶನಕ್ಕೆ ಪ್ರತಿ ಶುಕ್ರವಾರದಂದು ಆಗಮಿಸುತ್ತಿರುವ ಜಿಲ್ಲೆಯ ಸುತ್ತಮುತ್ತಲಿನ ಭಕ್ತಾದಿಗಳು ಪುಣ್ಯಸ್ಥಳವೆಂದು ಭೀಮಾ ನದಿಯಲ್ಲಿ ಸ್ನಾನ ಮಾಡುವ ಸಂದರ್ಭದಲ್ಲಿ ಅವರ ಬಟ್ಟೆ, ಬ್ಯಾಗು, ಮೊಬೈಲ್, ಒಡವೆ ಹೀಗೆ ನದಿಯ ದಡದಲ್ಲಿ ಇಟ್ಟು ಸ್ನಾನ ಮಾಡುವ ಸಂದರ್ಭದಲ್ಲಿ ಕಳ್ಳತನವಾಗುತ್ತವೆ ಎಂದು ಆರೋಪವನ್ನು ಕೇಳಿ ಬರುತ್ತಿರುವುದರಿಂದ ಈ ವಿಷಯ ತಿಳಿದ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಿಬ್ಬಂದಿಗಳು ಸೇರಿಕೊಂಡು ನದಿಯ ದಂಡೆಯಲ್ಲಿ ಇಂದು ಬೆಳಗ್ಗೆ ಕಾರ್ಯಾಚರಣೆಗೆ ಮುಂದಾಗಿದ್ದರು. ಅದೇ ವೇಳೆಗೆ ಮೂರು ಜನ ಕಳ್ಳರು ಕಳ್ಳತನ ಮಾಡುತ್ತಿರುವುದನ್ನು ಗಮನಿಸಿದ ಗ್ರಾಮಸ್ಥರು ಒಬ್ಬ ಕಳ್ಳನನ್ನು ಹಿಡಿದು ಮತ್ತು ಇನ್ನುಳಿದ ಇಬ್ಬರು ಕಳ್ಳರು ಪರಾರಿಯಾಗಿದ್ದಾರೆ. ಹಿಡಿದ ಒಬ್ಬ ಕಳ್ಳನನ್ನು ಅಫ್ಜಲ್ಪುರ್ ಪೊಲೀಸ್ ಠಾಣೆಯ ಪಿಎಸ್ಐ ಅವರಿಗೆ ಕರೆ ಮಾಡಿ ಕಳ್ಳನನ್ನು ಪೊಲೀಸರ ಕೈಗೆ ಒಪ್ಪಿಸಿದ್ದಾರೆ. ಈ ಕಾರ್ಯಾಚರಣೆ ಸಂದರ್ಭದಲ್ಲಿ ವಿಠ್ಠಲ್ ಇಸ್ಪೂರ್, ಲಕ್ಕಪ್ಪ ನಿಂಬರ್ಗಿ, ಬಾಬುಗೌಡ್ ಔರಾದ್, ಗುಂಡಪ್ಪ ಹೂಗಾರ್, ಸಾಗರ್ ಇಸ್ಪೂರ್, ಕಾಶಿಂ ಪಟೇಲ್, ಮಾಂತು ಸಾಲಕ್ಕಿ, ಗಂಗಾಧರ್ ಕರಿಬಂಟ್ನಾಳ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಸೇರಿಕೊಂಡು ಹರಸಾಹಸ ಪಟ್ಟು ಕಳ್ಳನನ್ನು ಹೆಡೆಮುರಿ ಕಟ್ಟುವಲ್ಲಿ ಸಕ್ಸಸ್ ಆಗಿದ್ದಾರೆ.
ದೇವಿ ದೇವಸ್ಥಾನದ ಪುಣ್ಯ ಸ್ನಾನ ಮಾಡ್ತಕ್ಕಂಥ ಭೀಮಾ ನದಿಯಲ್ಲಿ ವಿಶೇಷವಾಗಿ ಸ್ನಾನ ಮಾಡ್ತಕ್ಕಂಥವ್ರಿಗೆ ಟಾರ್ಗೆಟ್ ಮಾಡಿ ಇಂಥ ಕಳ್ಳರು ಏನದಾರಲ್ಲ, ಬಂಗಾರ, ನಿಮ್ಮ ಪರ್ಸು, ರೊಕ್ಕ, ಬೆಳ್ಳಿ ಎಲ್ಲ ರೀತಿಯಿಂದಲೂ ಕೂಡ ನಿಮ್ದು ಕಳುವು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದಾರ. ಇಂಥ ನಾಮಾರ್ದರಿಗೆ ಆಲ್ಮೋಸ್ಟ್ ಎಲ್ಲ ಈ ಜನದ ಮಧ್ಯೆನೇ ಶಿಕ್ಷೆ ಕೊಡಬೇಕಾಗಿತ್ತು. ಆದ್ರೂ ಕೂಡ ನಾವು ಕಾನೂನು ಕೈಗೆ ತೆಗೆದುಕೊಳ್ಳದೆ ಮಾನ್ಯ ಇಲಾಖೆಯವರಿಗೆ ಗೌರವಪೂರ್ವಕವಾಗಿ ಅವರಿಗೆ ಒಪ್ಪಿಸ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ಬೇಗ ಗತ್ರಿಗೆ ಬರ್ತಕ್ಕಂಥ ಭಕ್ತಾದಿಗಳು ಏನಿದಿರಲ್ಲ, ದಯವಿಟ್ಟು ಒಂಚೂರು ಹುಷಾರಿಂದ ಇರ್ಬೇಕಂತ ತಮ್ಮೆಲ್ಲರಿಗೂ ಕಳಕಳಿಯಿಂದ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಜೈ ಭೀಮ್.